Hello hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಎಲ್ಲರಿಗೂ ಉಪಯೋಗವಾಗುವಂಥ ಕೆಲವೊಂದು ಕಿಚನ್ ಟಿಪ್ಸ್ಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮೊದಲನೇ ಟಿಪ್ ನೋಡಿ, ಈ ಥರದ್ದು ಪುಟಾಣಿ ಕಲ್ಲು ಹೊಸದು ತರ್ತೀವಿ ನೋಡಿ. ಇದನ್ನು ಹಾಗೇನೆ ಯೂಸ್ ಮಾಡಬಾರ್ದು. ಫಸ್ಟಿಗೆ ಇದನ್ನು ಕ್ಲೀನ್ ಮಾಡಿ ವಾಶ್ ಮಾಡಿ ನಂತರನೇ ಯೂಸ್ ಮಾಡಬೇಕು. ಇದನ್ನು ಯೂಸ್ ಮಾಡೋ ಮೊದಲು ಪಲಗಿಸಿ ಕ್ಲೀನ್ ಮಾಡಿ ನಂತರವೇ ಯೂಸ್ ಮಾಡಬೇಕು. ಡೈರೆಕ್ಟಾಗಿ ಯೂಸ್ ಮಾಡಬಾರ್ದು. ಅದರಲ್ಲಿ ಕಲ್ಲಿನ ಚೂರು ಡಸ್ಟ್ ಎಲ್ಲ ಇರ್ತದೆ. ಫಸ್ಟಿಗೆ 1 ಗಂಟೆ ನೀರಿನಲ್ಲಿ ನೆನೆಸಿಡಬೇಕು. ನಂತರ ಕ್ಲೀನ್ ಮಾಡಿ ವಾಶ್ ಮಾಡಬೇಕು. ಸ್ಕ್ರಬ್ಬರಿಂದ ಚೆನ್ನಾಗಿ ಕ್ಲೀನ್ ಮಾಡಿ ತಿಕ್ಕಿ ಇದನ್ನು ನೋಡಿ ಈ ಥರ ವಾಶ್ ಮಾಡಬೇಕು. ಇದರಲ್ಲಿರುವಂಥ ಕಲ್ಲು ಚೂರೆಲ್ಲ ಇದ್ದರೆ ಕ್ಲೀನಾಗಿ ಹೋಗ್ತದೆ. ನಾವು ಹಾಗೆಯೇ ಕುಟ್ಟಾಣಿಯನ್ನು ಯೂಸ್ ಮಾಡಿದರೆ ಅದರಲ್ಲಿ ನಾವು ಆಹಾರ ಎಲ್ಲ ಕುಟ್ಟಿದಾಗ ಅದರಲ್ಲಿರುವಂಥ ಕಲ್ಲಿನ ಅಂಶ ಎಲ್ಲ ಆಹಾರ ಜೊತೆಗೆ ಸೇರಿ ಹೊಟ್ಟೆ ಒಳಗಡೆ ಸೇರ್ತದೆ. ಬರೀ ನೀರಿಂದ ವಾಶ್ ಮಾಡಿ ಇದನ್ನು ಯೂಸ್ ಮಾಡಬಾರ್ದು. ಸೋಪ್ ಹಾಕಿ ಕ್ಲೀನ್ ಮಾಡಬಾರ್ದು, ನೀರಿಂದಲೇ ಕ್ಲೀನ್ ಮಾಡಬೇಕು. ನೀರು ಮತ್ತು ಸ್ಕ್ರಬ್ಬರಿಂದ ಕ್ಲೀನಾಗಿ ವಾಶ್ ಮಾಡಿ ಆದ ನಂತರ ಇದು ಡ್ರೈ ಆಗಬೇಕು. ಡ್ರೈ ಆದ ನಂತರ ಈಗ ಇದಕ್ಕೆ ನಾನು 2 ಸ್ಪೂನ್ ಅಕ್ಕಿ ಹಾಕ್ತಾ ಇದ್ದೇನೆ. ನೆನೆಸಿಟ್ಟಿರುವಂಥ ಅಕ್ಕಿ 15 ನಿಮಿಷ ಅಕ್ಕಿಯನ್ನು ನೆನೆಸಿಟ್ಟು ಕಲ್ಲಿನಿಂದ ಕಡಿಬೇಕು. ದೋಸೆ ಇಡ್ಲಿ ಮಾಡುವಾಗ ನಾವು ಕಲ್ಲಿನಲ್ಲಿ ಕಡಿತೀವಿ ನೋಡಿ, ಅದೇ ರೀತಿಯಾಗಿ ಇದನ್ನು ಕಲ್ಲಿನಲ್ಲಿ ಕಡಿಬೇಕು. ನುಣ್ಣಗೆ ಆಗುವ ತನಕ ಇದನ್ನು ಕಡಿಬೇಕು. ದೋಸೆ ಇಡ್ಲಿಗೆಲ್ಲ ನಾವು ಕಲ್ಲಿನಲ್ಲಿ ಕಡಿತೀವಿ ನೋಡಿ, ನುಣ್ಣಗೆ ಆಗುವ ತನಕ ಅದೇ ರೀತಿಯಾಗಿ ಇದನ್ನು ಕಡಿಬೇಕು ನೋಡಿ. ಈಗ ಇದು ರೆಡಿಯಾಗಿದೆ ನೋಡಿ. ಇಷ್ಟ ಆದರೆ ಸಾಕು. ಇನ್ನು ಇದನ್ನು ಕ್ಲೀನ್ ಮಾಡಿ ವಾಶ್ ಮಾಡಬೇಕು. ಸೋಪ್ ಹಾಕಿ ವಾಶ್ ಮಾಡಲಿಕ್ಕಿಲ್ಲ. ಇದು ಅಕ್ಕಿ ಹಿಟ್ಟಿದೆ ನೋಡಿ, ಅದರಿಂದ ಈ ರೀತಿಯಾಗಿ ಚೆನ್ನಾಗಿ ಇದಕ್ಕೆ ಸ್ಕ್ರಬ್ ಮಾಡಬೇಕು ನೋಡಿ. ಈ ಥರ ಒಳಗೆ ಹೊರಗಡೆ ಎಲ್ಲ ತಿಕ್ಕಿ ತಿಕ್ಕಿ ನೋಡಿ, ಈ ಥರ ಅಕ್ಕಿ ಹಿಟ್ಟಿಂದಲೇ ಈ ಥರ ಕ್ಲೀನಾಗಿ ತಿಕ್ಕಬೇಕು ನೋಡಿ. ಈ ಥರ ತಿಕ್ಕಿ ಕ್ಲೀನ್ ಮಾಡಿ ನೀರು ಹಾಕಿ ವಾಶ್ ಮಾಡಲಿಕ್ಕೆ. ಕ್ಲೀನ್ ಮಾಡಿ ವಾಶ್ ಮಾಡಿ ಆದ ನಂತರ ಡ್ರೈ ಆಗಬೇಕು. ಡ್ರೈ ಆದ ನಂತರ ಉಪ್ಪು, ಬೆಳ್ಳುಳ್ಳಿ, ಶುಂಠಿ ಹಾಕಿ ಚೆನ್ನಾಗಿ ಕುಟ್ಟಬೇಕು. ಸ್ಟ್ರಾಂಗ್ ಫ್ಲೇವರ್ ಇರ್ತದೆ ನೋಡಿ, ಆ ಥರದ್ದು ಫಸ್ಟಿಗೆ ಹಾಕಿ ಈ ರೀತಿ ಚೆನ್ನಾಗಿ ಕುಟ್ಟಬೇಕು. ಕಲ್ಲಿನ ವಾಸನೆ ಹೋಗ್ತದೆ. ಇದನ್ನು ನೋಡಿ ಫಸ್ಟ್ ಈ ಥರ ಕುಟ್ತೇವೆ ನೋಡಿ. ಇದನ್ನು ಯೂಸ್ ಮಾಡಲಿಕ್ಕಿಲ್ಲ, ಇದನ್ನು ಬಿಸಾಡಬೇಕು. ನಂತರ ನೀರಲ್ಲಿ ಕ್ಲೀನ್ ಮಾಡಿ ವಾಶ್ ಮಾಡಬೇಕು. ನೀರಿನಲ್ಲಿ ಕ್ಲೀನ್ ಮಾಡಿ ವಾಶ್ ಮಾಡಿ ತಂದಿದ್ದೀನಿ. ಕುಟ್ಟಣಿಗೆಯಲ್ಲಿ ಸಣ್ಣ ಸಣ್ಣದು ಪೌಡ್ರು ಕಲ್ಲೆಲ್ಲ ಇರ್ತದೆ ನೋಡಿ. ಈ ಥರ ಕ್ಲೀನ್ ಮಾಡಿದರೆ ಅದು ಕ್ಲೀನಾಗಿ ಹೋಗ್ತದೆ. ನಂತರ ಒಂದು ಬೌಲಿಗೆ ಸ್ವಲ್ಪ ಅರಿಶಿನ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಟ್ಟಣಿಗೆ ಫುಲ್ ನೋಡಿ ಈ ಥರ ಅರಿಶಿನ ಮತ್ತು ಎಣ್ಣೆಯನ್ನು ಹೊರಿಸಿ ಫುಲ್ ಡೇ ಹಾಗೇನೆ ಇಡಬೇಕು. ನೆಕ್ಸ್ಟ್ ಡೇ ಇದನ್ನು ವಾಶ್ ಮಾಡಬೇಕು ನೋಡಿ. ಈ ಥರ ಕ್ಲೀನ್ ಮಾಡಿ ವಾಶ್ ಮಾಡಿ ಕುಟ್ಟಣಿಗೆಯನ್ನು ಯೂಸ್ ಮಾಡಬೇಕು. ಡೈರೆಕ್ಟಾಗಿ ಯೂಸ್ ಮಾಡಬಾರ್ದು. ತೆಂಗಿನ ಎಣ್ಣೆ ಹಚ್ಚಿದ್ರಿಂದ ಕಲರ್ ನೋಡಿ ಈ ಥರ ಆಗ್ತದೆ. ಫಸ್ಟ್ ವೈಟ್ ಕಲರ್ ಇತ್ತು ನೋಡಿ, ಈಗ ಬ್ಲ್ಯಾಕ್ ಕಲರ್ ಥರ ಕಾಣ್ತಿದೆ ನೋಡಿ. ಕ್ಲೀನ್ ಮಾಡಿ ವಾಶ್ ಮಾಡಿ ಆದ ನಂತರ ನೋಡಿ ಕ್ಲೀನ್ ಮಾಡಿ ಆದ ನಂತರ ನೋಡಿ ಈ ಥರ ಕ್ಲೀನ್ ಮಾಡಿದರೆ ತುಂಬ ವರ್ಷ ಬಾಳಿಕೆ ಬರ್ತದೆ. ಕುಟ್ಟಣಿಗೆಯನ್ನು ಫ್ಲೋರ್ ಮೇಲಿಟ್ಟು ನಾವು ಕುಟ್ಟುತ್ತೇವೆ, ಆವಾಗ ಸೌಂಡ್ ಬರ್ತದೆ ನೋಡಿ. ಸೌಂಡ್ ಬರಬಾರ್ದಾದರೆ ನೋಡಿ ಈ ಥರ ಟವಲ್ ಇಟ್ಟು ಅದರ ಮೇಲೆ ಕುಟ್ಟಣಿಗೆಯನ್ನು ಇಟ್ಟು ಕುಟ್ಟಬೇಕು ನೋಡಿ. ಈ ಥರ ಕುಟ್ಟಿದರೆ ಸೌಂಡ್ ಬರೋದಿಲ್ಲ ಕುಟ್ಟುವಾಗ.
ಒಂದು ಕಾಯಿ ಮೆಣಸು, 1 ಇಂಚು ಶುಂಠಿ, 1/4 ಚಮಚ ಜೀರಿಗೆ. ಇದನ್ನು ಕುಟ್ಟಿಕೊಳ್ಬೇಕು ಫಸ್ಟಿಗೆ. ನೋಡಿ, ಇಷ್ಟು ಕುಟ್ಟಿದ್ರೆ ಸಾಕು. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು ಎಲೆ ಹಾಕಿ ಚೆನ್ನಾಗಿ ಕುಟ್ಟಬೇಕು. ಇಷ್ಟು ಕುಟ್ಟಿದ್ರೆ ಸಾಕು, ಮಸಾಲೆ ರೆಡಿಯಾಗಿದೆ. ಮೆಣಸಿನಕಾಯಿ ನಾನು ಒಂದು ಹಾಕಿದ್ದೇನೆ, ಅದು ಖಾರ ಉಂಟು, ಖಾರ ಇಲ್ಲದಿದ್ದರೆ 2 ಹಾಕಿ. ನಂತರ ಪಾತ್ರೆಗೆ ಮೊಸರು ಹಾಕಿ, ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕಿ, ಕುಟ್ಟಿದ ಮಸಾಲೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಕಲ್ಲಿನಲ್ಲಿ ಕುಟ್ಟಿದ್ರೆ ರುಚಿ ಜಾಸ್ತಿ. ಇವಾಗ ತುಂಬಾ ಬಿಸಿಲು, ಎಂಥ ಸೆಕೆ, ಇವಾಗ ಏನಾದರೂ ತಣ್ಣಗಿರೋದು ಕುಡಿಯುವ, ಜ್ಯೂಸ್ ಕುಡಿಯುವ ಅಂತ ಆಗ್ತಾ ಇರ್ತದೆ ನೋಡಿ. ಆವಾಗ ಈ ಥರ ಮಜ್ಜಿಗೆ ಮಾಡಿ ಕುಡಿಬೇಕು, ತುಂಬಾ ಒಳ್ಳೆಯದು. ಬೇಸಿಗೆಗೆ ತಂಪು ತಂಪು ಮಸಾಲ ಮಜ್ಜಿಗೆ ಮಾಡಿ ಕುಡಿದರೆ ತುಂಬ ಒಳ್ಳೆಯದಾಗ್ತದೆ. ಹೆಲ್ದಿ ಟೇಸ್ಟಿ ಕೂಲ್ ಮಸಾಲ ಮಜ್ಜಿಗೆ ರೆಡಿಯಾಗಿದೆ. ಸ್ವಲ್ಪ ಐಸ್ ಕ್ಯೂಬನ್ನು ಹಾಕಿ ಕುಡಿಬೇಕು, ತುಂಬಾ ಒಳ್ಳೆಯದಾಗ್ತದೆ. ನೆಕ್ಸ್ಟ್ ಟಿಪ್, ಬ್ಯಾಂಗಲ್ ತರುವಾಗ ಚಿಕ್ಕ ಸೈಜಿದು ತರ್ತೀವಿ, ಟೈಟ್ ಆಗ್ತದೆ, ಕೈಗೆ ಹಾಕಿದಾಗ ತುಂಬ ಚೆಂದ ಕಾಣ್ತದೆ ಅಂತ ತರ್ತೀವಿ. ಅದನ್ನು ಹಾಕುವಾಗ ತೆಗೆಯುವಾಗ ಸ್ವಲ್ಪ ಕಷ್ಟನೇ ಆಗ್ತದೆ. ಡ್ರೆಸ್ ಕಲರ್ ಇದು ಮ್ಯಾಚಿಂಗ್ ಇದೆಲ್ಲ ನಾವು ತಂದಿರ್ತೀವಿ. ಫಂಕ್ಷನಿಗೆ ಹೋಗುವ ಹಾಕುವಾಗ ಅದು ಚಿಕ್ಕ ಸೈಜ್ ಆದರೆ ಹಾಕುವಾಗ ತುಂಬಾ ಕಷ್ಟ ಆಗ್ತದೆ, ಕೈಯೆಲ್ಲ ನೋವಾಗ್ತದೆ ನೋಡಿ. ಈ ಥರ ಫಸ್ಟಿಗೆ ಪ್ಲಾಸ್ಟಿಕ್ ಕವರನ್ನು ಕೈ ಮೇಲೆ ಹಾಕಿ ನಂತರ ನಾವು ಈ ಥರ ಬ್ಯಾಂಗಲನ್ನು ಈಸಿ ಹಾಕ್ಬೋದು. ಚಿಕ್ಕ ಸೈಜ್ ಇದ್ದರೆ ಸಹ ನೋಡಿ ಇದೇ ಥರ ಹಾಕೋದ್ರಿಂದ ಈಸಿಯಾಗಿ ಹಾಕ್ಬೋದು, ಈಸಿಯಾಗಿ ತೆಗಿಲಿಕ್ಕೆ ಸಹ ಈಸಿಯಾಗಿ ತೆಗಿಬೋದು ನೋಡಿ. ಈ ಥರ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಸ್ವಲ್ಪನೂ ಕಷ್ಟ ಇಲ್ಲದೆ ಎಷ್ಟು ಸುಲಭವಾಗಿ ಹಾಕ್ಬೋದು ನೋಡಿ. ಸ್ವಲ್ಪ ಸಹ ಕೈ ನೋವಾಗೋದಿಲ್ಲ ಈ ಥರ ಹಾಕೋದ್ರಿಂದ, ಈಸಿಯಾಗಿ ತೆಗಿಬೋದು ನೋಡಿ. ಈಗ ನಾನು ನಿಮಗೆ ತೆಗೆದು ಸಹ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಈಸಿಯಾಗಿ ತೆಗಿಬೋದು ನೋಡಿ. ಒಂದು ಪ್ಲಾಸ್ಟಿಕ್ ಕವರ್ ಇದ್ದರೆ ಸಾಕು, ಎಷ್ಟು ಈಸಿಯಾಗಿ ಹಾಕಿ ತೆಗಿಬೋದು ನೋಡಿ. ನೆಕ್ಸ್ಟ್ ಟಿಪ್ ನೋಡಿ, ಇಲ್ಲಿ ನಾನು ಟೀ ಮಾಡಲಿಕ್ಕೆ ಹಾಲನ್ನು ಕಾಯಿಸ್ತಾ ಇದ್ದೀನಿ ನೋಡಿ. ಹಾಲು ಒಡೆದು ಹೋಯಿತು ನೋಡಿ. ಕಾಯಿಸುವಾಗ ಒಡೆದು ಹೋದರೆ ಅದರಿಂದ ನಾವು ಪನ್ನೀರು ಮಾಡ್ತೀವಿ, ಇಲ್ಲಾದರೆ ಚೆಲ್ತೀವಿ. ಹಾಲು ಕಾಯಿಸುವಾಗ ನೋಡಿ ಈ ಥರ ಆದರೆ ಇದನ್ನು ನಾವು ಸರಿ ಮಾಡ್ಬೋದು. ಇದರಿಂದ ಟೀ ಕಾಫಿಯನ್ನು ಮಾಡ್ಕೊಳ್ಬೋದು ನೋಡಿ. ನೋಡಿ, ಬಿಸಿಯಾಗುವಾಗಲೇ ಈ ರೀತಿ ಆಗ್ತಾ ಬಂತು, ನೋಡುವಾಗ ಗೊತ್ತಾಗ್ತದೆ. ಕುದೀತಾ ಇದೆ ನೋಡಿ, ದಪ್ಪ ದಪ್ಪ ಆಗ್ತಿದೆ, ಮತ್ತು ಇದು ಸೌಂಡು ಸಹ ಬರ್ತದೆ ನೋಡಿ ಈ ಥರ. ಇವಾಗ ಏನು ಮಾಡಬೇಕಂದ್ರೆ ಸ್ವಲ್ಪ ಚಿಟಿಕೆಯಷ್ಟು ಅಡಿಗೆ ಸೋಡಾ, ಇಡ್ಲಿ ದೋಸೆ ಹಿಟ್ಟಿಗೆ ಹಾಕ್ತೇವಲ್ಲ ಅದೇ ಅಡಿಗೆ ಸೋಡಾ ಚಿಟಿಕೆಯಷ್ಟು ನಾವು ತಕ್ಷಣವೇ ಇದಕ್ಕೆ ಹಾಕಿ ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮನೆ ಹತ್ರ ಅಂಗಡಿ ಇದ್ದರೆ ಒಡೆದು ಹೋದರೆ ಬೇರೆ ಹಾಲನ್ನು ತರ್ಬೋದು, ಆದರೆ ಮನೆ ಹತ್ರ ಅಂಗಡಿ ಇಲ್ಲ, ಕೆಲವರಿಗೆ ತುಂಬ ದೂರ ಹೋಗಬೇಕಾಗಿರ್ತದೆ ನೋಡಿ. ಆವಾಗ ನಿಮಗೆ ತಕ್ಷಣಕ್ಕೆ ಮಾಡಿ ಕುಡಿಬೇಕು ಅಂದಾಗ ನೋಡಿ ಈ ರೀತಿಯಾಗಿ ಮಾಡ್ಬೋದು. ಚಿಟಿಕೆಯಷ್ಟು ಹಾಕಬೇಕು, ಜಾಸ್ತಿ ಹಾಕಬಾರ್ದು ನೋಡಿ. ಸೋಡಾ ಹಾಕಿದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಉಕ್ಕಿ ಬರ್ತಿದೆ ನೋಡಿ. ಹಾಲು ಒಡೆದು ಹೋದರೆ ಯಾವುದೇ ಕಾರಣಕ್ಕೂ ಅದು ಉಕ್ಕಿ ಬರಲ್ಲ, ತಲ ಹಿಡಿತದೆ, ಈ ಥರ ಉಕ್ಕಿ ಬರೋದಿಲ್ಲ ನೀರು, ಮತ್ತೆ ಅದು ಸಪ್ರೇಟ್ ಸಪ್ರೇಟ್ ಆಗ್ತದೆ ನೋಡಿ. ಇಲ್ಲಿ ನೋಡ್ಬೋದು ನೋಡಿ, ಉಕ್ಕುತ್ತಾ ಉಂಟು ನೋಡಿ. ಫ್ರಿಜ್ಜಿನಲ್ಲಿ ಇಟ್ಟಿದ್ದೆ, ನೆಕ್ಸ್ಟ್ ಡೇ ಕಾಯಿಸುವಾಗ ಇದು ಒಡೆದು ಹೋಗಿದೆ. ಏನಾದರೂ ಬಿದ್ದು ಒಡೆದು ಹೋದರೆ ಅದನ್ನು ಉಪಯೋಗಿಸಬೇಡಿ. ಕೆಟ್ಟೋದ ಹಾಲಿನಲ್ಲಿ ಟೀ ಮಾಡಿದರೆ ಅದು ನೀರು ಅದೆಲ್ಲ ಸಪ್ರೇಟ್ ಸಪ್ರೇಟ್ ಇರ್ತದೆ ನೋಡಿ. ಇದೇ ಹಾಲಿನಿಂದ ನಾನು ನಿಮಗೆ ಟೀ ಮಾಡಿ ತೋರಿಸ್ತೀನಿ ನೋಡಿ. ಟೀ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಟೀ ನೋಡಿ ಗೊತ್ತೇ ಆಗೋದಿಲ್ಲ ನೋಡಿ, ಇದು ಕೆಟ್ಟೋದ ಹಾಲಿನಲ್ಲಿ ಟೀ ಮಾಡಿದಂತ. ಅರ್ಜೆಂಟಿನಲ್ಲಿ ಅಂಗಡಿ ಮನೆಯಿಂದ ದೂರ ಇದೆ ಅಂದಾಗ ಮಾತ್ರ ನೋಡಿ ಈ ಥರ ಮಾಡ್ಬೋದು. ನೋಡಿ, ಒಡೆದು ಹೋಗಿರುವ ಹಾಲನ್ನು ಈ ಥರ ಸರಿ ಮಾಡ್ಬೋದು. ನೆಕ್ಸ್ಟ್ ಟಿಪ್, ಸೇಫ್ಟಿ ಪಿನ್. ಮಹಿಳೆಯರಿಗೆ ತುಂಬಾ ಯೂಸ್ಫುಲ್ ಆಗುವಂಥ ಟಿಪ್ಸ್ ನೋಡಿ. ಈ ಥರ ಕಲರ್ ಕಲರ್ ಸೇಫ್ಟಿ ಪಿನ್ ಎಲ್ಲ ಮಾರ್ಕೆಟಿನಲ್ಲಿ ಸಿಗ್ತದೆ, ಆದರೆ ಅದರ ಅಮೌಂಟು ಜಾಸ್ತಿ ಇರ್ತದೆ. ನಾವು ಯಾವ ಡ್ರೆಸ್ ಹಾಕ್ತೀವಿ ನೋಡಿ, ಅದೇ ಡ್ರೆಸ್ ಇದು ನೈಲ್ ಪಾಲಿಶನ್ನು ತಗೊಂಡು ನೋಡಿ ಪಿನ್ನಿಗೆ ನೋಡಿ ಈ ಥರ ಹಚ್ಚಬೇಕು ನೈಲ್ ಪಾಲಿಶ್. ನಾವು ಯಾವ ಕಲರ್ ಡ್ರೆಸ್ ವೇರ್ ಮಾಡ್ತೀವಿ ನೋಡಿ, ಆ ಕಲರ್ ನೈಲ್ ಪಾಲಿಶನ್ನು ಹಚ್ಚಬೇಕು. ಈ ಟಿಪ್ಪನ್ನು ನಾನು ತುಂಬ ಸಲ ಟ್ರೈ ಮಾಡಿದ್ದೀನಿ. ಸ್ಯಾರಿ ಎಲ್ಲ ವೇರ್ ಮಾಡುವಾಗ ನೋಡಿ, ಸ್ಯಾರಿ ಕಲರ್ ಮ್ಯಾಚ್ ನೈಲ್ ಪಾಲಿಶನ್ನು ಹಾಕಿ ನಾವು ಈ ಥರ ಸೇಫ್ಟಿ ಪಿನ್ನನ್ನು ಸ್ಯಾರಿಗೆ ಹಾಕ್ಬೋದು. ನೋಡಲಿಕ್ಕೆ ಸಹ ತುಂಬ ಚೆಂದ ಕಾಣ್ತದೆ. Sari matching colour safety pin ಇಲ್ಲದಿದ್ದರೆ ನಾರ್ಮಲ್ ಪಿನ್ ಇರ್ತದೆ ನೋಡಿ, ಈ ಥರ ನೈಲ್ ಪಾಲಿಶನ್ನು ಹಚ್ಚಿ ಸ್ಯಾರಿ ವೇರ್ ಮಾಡಬೇಕಾದ್ರೆ ನೋಡಿ ಇದನ್ನು ನಾವು ಯೂಸ್ ಮಾಡ್ಬೋದು. ಸ್ವಲ್ಪ ಡಾರ್ಕ್ ಆಗಿ ಹಾಕಬೇಕು ನೋಡಿ, ಈ ಥರ ಹಾಕಬೇಕು, ಚೆಂದ ಕಾಣ್ತದೆ ನೋಡಿ. ನೆಕ್ಸ್ಟ್ ಟಿಪ್ ನೋಡಿ, ಈ ಥರ ಇರುವಂಥ ಕ್ಲಿಪ್ ಬೇಗನೆ ರಸ್ಟ್ ಹಿಡಿತದೆ ಮತ್ತು ಬೇಗನೆ ಕಟ್ ಆಗ್ತದೆ. ಬೇಗನೆ ರಸ್ಟ್ ಹಿಡಿಬಾರ್ದು, ಕಟ್ ಆಗಬಾರ್ದು. ಆದರೆ ನೋಡಿ ಈ ಥರ ಸ್ಪ್ರಿಂಗಿಗೆ ನೈಲ್ ಪಾಲಿಶನ್ನು ಹಚ್ಚಬೇಕು. ಕ್ಲಿಪ್ ಯಾವ ಕಲರ್ ಇದೆ ನೋಡಿ, ಅದೇ ಕಲರ್ ನೈಲ್ ಪಾಲಿಶ್ ಇದ್ದರೆ ಅದೇ ಕಲರ್ ನೈಲ್ ಪಾಲಿಶನ್ನು ಹಚ್ಬೋದು. ನೈಲ್ ಪಾಲಿಶ್ ಹಚ್ಚೋದ್ರಿಂದ ಬೇಗನೆ ರಸ್ಟ್ ಹಿಡಿಯಲ್ಲ, ಕಟ್ ಆಗಲ್ಲ. ನೆಕ್ಸ್ಟ್ ಟಿಪ್ ನೋಡಿ, ಈ ಥರ ದಪ್ಪ ಇರುವಂಥ ಬೆಡ್ಶೀಟನ್ನು ಬೇಸಿಗೆಯಲ್ಲಿ ಯೂಸ್ ಮಾಡೋದಿಲ್ಲ, ವಾಶ್ ಮಾಡಿ ನಾವು ಕಬೋಟಿನಲ್ಲಿ ಇಟ್ಟಿರ್ತೀವಿ. ಹಾಗೆಯೇ ಇಟ್ಟರೆ ನೋಡಿ ಧೂಳೆಲ್ಲ ಆಗ್ತದೆ ನೋಡಿ. ಈ ಥರ ವೇಸ್ಟ್ ಅಂತ ಯೂಸ್ ಮಾಡದೇ ಇರುವಂತಹ ಟೀ ಶರ್ಟ್, ಶರ್ಟ್ ಅಥವಾ ಚೂಡಿದಾರ ಟಾಪ್ ಆಗಿರ್ಬೋದು ನೋಡಿ, ಅದರ ಒಳಗೆ ಈ ಥರ ಬೆಡ್ಶೀಟನ್ನು ನಾವು ಇಡೋದ್ರಿಂದ ಧೂಳಾಗೋದಿಲ್ಲ ನೋಡಿ. ಇದನ್ನು ತಲೆದಿಂಬು ಥರ ಸಹ ಯೂಸ್ ಮಾಡ್ಬೋದು. ಮನೆಗೆ ಯಾರಾದರೂ ನೆಂಟರು ಬಂದಾಗ ತಲೆದಿಂಬು ಇಲ್ಲದಿದ್ದಾಗ ನೋಡಿ ಈ ಥರ ಹಾಕಿ ನಾವು ತಲೆದಿಂಬು ಥರ ಸಹ ಯೂಸ್ ಮಾಡ್ಬೋದು. ಈ ಥರ ಬೆಡ್ಶೀಟನ್ನು ಇಡೋದ್ರಿಂದ ಬೆಡ್ಶೀಟಿಗೆ ಧೂಳಾಗಲ್ಲ. ನೆಕ್ಸ್ಟ್ ಟಿಪ್ ನೋಡಿ, ಈ ಥರ ಸ್ಟೂಲ್ ಇದೆ ನೋಡಿ. ಇದು ಸ್ಟೂಲ್ ನಾವು ಯೂಸ್ ಮಾಡೋದಿಲ್ಲ. ಮನೆಯಲ್ಲಿ ಈ ಥರದ್ದು ತುಂಬ ಸ್ಟೂಲ್ ಇರ್ತದೆ. ನಾವೇನು ಮಾಡ್ತೇವೆ, ಕೆಲವೊಂದು ಸ್ಟೂಲನ್ನು ಈ ಥರ ಸೈಡಲ್ಲಿ ಇಟ್ಟಿರ್ತೇವೆ, ಯೂಸ್ ಮಾಡೋದೇ ಇಲ್ಲ ನೋಡಿ. ಒಂದು ಓಲ್ಡ್ ಟೀ ಶರ್ಟ್ ತಗೊಂಡಿದ್ದೀನಿ, ಯೂಸ್ ಮಾಡದೇ ಇರುವಂಥ ಟೀ ಶರ್ಟ್ ನೋಡಿ. ಈ ಥರ ಸ್ಟೂಲಿಗೆ ಟೀ ಶರ್ಟನ್ನು ಹಾಕಬೇಕು ನೋಡಿ, ಎಷ್ಟು ಚೆಂದ ಕಾಣ್ತಿದೆ ನೋಡಿ. ಇದನ್ನು ಆರ್ಗನೈಸರ್ ಥರ ಯೂಸ್ ಮಾಡ್ಬೋದು. ಇದರಲ್ಲಿ ಬಟ್ಟೆ ಹಾಕಿ ಕಬಟಿನಲ್ಲಿ ಸಹ ಇಡ್ಬೋದು, ವಾಶ್ ಮಾಡಲಿಕ್ಕಿರುವಂಥ ಬಟ್ಟೆಯನ್ನು ಸಹ ಹಾಕಿ ಇಡ್ಬೋದು ನೋಡಿ. ನೋಡುವಾಗ ಸ್ಟೂಲ್ ಅಂತ ಗೊತ್ತೇ ಆಗಲ್ಲ ನೋಡಿ. ಇದನ್ನು ನಾವು ವಾಶ್ ಮಾಡಲಿಕ್ಕೆ ಇರುವ ಬಟ್ಟೆ ಹಾಕಲಿಕ್ಕೆ ಬಕೆಟ್ ಥರ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಟಿಪ್, ಮನೆಯಲ್ಲಿ ಬಟ್ಟೆ ತುಂಬ ಇರ್ತದೆ, ಒಣಗಿಸ್ಲಿಕ್ಕೆ ಜಾಗನೇ ಇರುವುದಿಲ್ಲ. ಆವಾಗ ನೋಡಿ ಈ ಥರ ಹ್ಯಾಂಗರಿಗೆ 5 ಬ್ಯಾಂಗಲ್ಸನ್ನು ದಾರದಿಂದ ಗಂಟಾಕಿ ಇದರಲ್ಲಿ ನೋಡಿ ಈ ಥರ ಬಟ್ಟೆಯನ್ನು ಒಣಗಿಸ್ಬೋದು. ಒಂದು ಹ್ಯಾಂಗರಲ್ಲಿ 5 ಬಟ್ಟೆಯನ್ನು ಒಣಗಿಸ್ಬೋದು.
ಬಟ್ಟೆ ತುಂಬ ಇದ್ದು ಒಣಗಿಸಲಿಕ್ಕೆ ಜಾಗ ಇಲ್ಲ ಅಂದಾಗ ಈ ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ಈ ಥರ ನೈಟ್ ರೂಮಿನಲ್ಲಿ ಸಹ ಹ್ಯಾಂಗ್ ಮಾಡಿ ಇಡ್ಬೋದು ನೋಡಿ. ಕಡಿಮೆ ಜಾಗದಲ್ಲಿ ಹೆಚ್ಚು ಬಟ್ಟೆಯನ್ನು ಒಣಗಿಸ್ಬೋದು. ಒಂದು ಹ್ಯಾಂಗರ್ ಇದ್ದರೆ ಸಾಕು.
ನೆಕ್ಸ್ಟ್ ಟಿಪ್ ನೋಡಿ, ಈ ಥರ ಬ್ಯಾಗ್ ಅಂತೂ ಎಲ್ಲರ ಮನೇಲಿ ಇರ್ತದೆ. ಪರ್ಚೇಸಿಗೆಲ್ಲ ಹೋದಾಗ ನೋಡಿ ಈ ಥರ ಬ್ಯಾಗೆಲ್ಲ ಕೊಡ್ತಾರೆ. ಈ ಥರ ಬ್ಯಾಗ್ ಮನೆಯಲ್ಲಿ ತುಂಬಾ ಇರ್ತದೆ, ಕಬೋಟಿನಲ್ಲಿ ಅಲ್ಲಿ ಇಲ್ಲೆಲ್ಲ ಬಿದ್ದಿರ್ತದೆ ನೋಡಿ. ಇದನ್ನು ಕ್ಲೀನಾಗಿ ಫೋಲ್ಡ್ ಮಾಡಿ ಇಡ್ಬೋದು. ನೋಡಲಿಕ್ಕೆ ಸಹ ತುಂಬ ಚೆಂದ ಕಾಣ್ತದೆ ನೋಡಿ. ಫಸ್ಟ್ ಒಂದು ಫೋಲ್ಡ್, ನಂತರ ಸೆಕೆಂಡ್ ಫೋಲ್ಡ್ ಮಾಡಿ, ನಂತರ ಈ ಥರ ನೋಡಿ ಪಾಕೆಟ್ ಥರ ಇದೆ ನೋಡಿ, ಅಲ್ಲಿ ಈ ಥರ ಒಳಗೆ ಸೇರಿಸಿ ಇಡಬೇಕು ನೋಡಿ. ಈ ಥರ ಇಡೋದ್ರಿಂದ ನೋಡಲಿಕ್ಕೆ ಸಹ ತುಂಬ ಚೆಂದ ಕಾಣ್ತದೆ ಮತ್ತು ಹೆಚ್ಚು ಪ್ಲೇಸ್ ಸಹ ಬೇಡ ನೋಡಿ. ಈ ಥರ ಶಾಪಿಂಗ್ ಬ್ಯಾಗನ್ನು ಫೋಲ್ಡ್ ಮಾಡಿಟ್ಟರೆ ಇದು ಓಪನ್ ಆಗೋದಿಲ್ಲ ನೋಡಿ. ಈ ಥರ ಮಾಡಿ ಕಬಟಿನಲ್ಲಿ ಸಹ ಇಡ್ಬೋದು. ನೀವು ಓಪನ್ ಮಾಡುವ ತನಕ ಬ್ಯಾಗ್ ಓಪನ್ ಆಗೋದಿಲ್ಲ. ಎಲ್ಲ ಬ್ಯಾಗ್ಗಳನ್ನು ನಾನು ಇದೇ ರೀತಿ ಫೋಲ್ಡ್ ಮಾಡಿದ್ದೀನಿ. ನಂತರ ನೋಡಿ ಈ ಥರ ಪ್ಲಾಸ್ಟಿಕ್ ಬ್ಯಾಗ್ ಇದೆ ನೋಡಿ, ಸೇಮ್ ಅದೇ ರೀತಿಯಾಗಿ ನಾನು ಫೋಲ್ಡ್ ಮಾಡ್ತೇನೆ. ಫಸ್ಟ್ ಒಂದು ಫೋಲ್ಡ್, ಸೆಕೆಂಡ್ ಒಂದು ಫೋಲ್ಡ್ ಮಾಡಿ, ನಂತರ ಈ ಥರ ಎರಡು ಫೋಲ್ಡ್ ಮಾಡಿ, ಇಲ್ಲಿ ಪಾಕೆಟ್ ಇದೆ ನೋಡಿ, ಇದರ ಒಳಗೆ ಈ ಥರ ಹಾಕಿ ಇಡಬೇಕು. ನೋಡಲಿಕ್ಕೆ ಸಹ ಚೆಂದ ಕಾಣ್ತದೆ. ಮತ್ತು ನಾವು ಈ ಥರ ಇಡೋದ್ರಿಂದ ಹೆಚ್ಚು ಜಾಗ ಸಹ ಬೇಡ ನೋಡಿ. ಎಲ್ಲ ಬ್ಯಾಗನ್ನು ಇದೇ ರೀತಿಯಾಗಿ ಫೋಲ್ಡ್ ಮಾಡ್ತೇನೆ ನೋಡಿ. ಈ ಥರ ಬಾಕ್ಸಿನಲ್ಲಿ ಇಡ್ಬೋದು ನೋಡಿ. ಎಲ್ಲ ಬ್ಯಾಗ್ಗಳು ಒಂದೇ ಕಡೆ ಸಿಗ್ತದೆ, ನೋಡಲಿಕ್ಕೆ ಸಹ ತುಂಬ ಚೆಂದ ಕಾಣ್ತದೆ ನೋಡಿ. ನೋಡಿ ಈ ಥರ ಆರ್ಗನೈಸ್ ಮಾಡಿ ಇಡೋದ್ರಿಂದ ದೊಡ್ಡ ಬ್ಯಾಗ್ ಚಿಕ್ಕ ಬ್ಯಾಗ್ ಎಲ್ಲ ಒಂದೇ ಕಡೆ ಸಿಗ್ತದೆ. ಬ್ಯಾಗನ್ನು ಅಲ್ಲಿ ಇಲ್ಲಿ ಬಿಸಾಡಿ ಇಡೋದಕ್ಕಿಂತ ನೋಡಿ ಈ ಥರ ಆರ್ಗನೈಸ್ ಮಾಡಿದರೆ ನಮಗೆ ಬೇಕಾದಾಗ ಈಸಿಯಾಗಿ ಬ್ಯಾಗ್ ಸಿಗ್ತದೆ, ನೋಡಲಿಕ್ಕೆ ಸಹ ಚೆಂದ ಕಾಣ್ತದೆ ನೋಡಿ. ಈ ಥರ ಆರ್ಗನೈಸ್ ಮಾಡಿ ವಾರ್ಡ್ರೋಬ್ನಲ್ಲಿ ಸಹ ಇಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you for watching.